ನಮಸ್ತೆ ಸ್ನೇಹಿತರೆ, ವಸಂತ್ ಕುಗ್ವೆ ನಿಮಗೆಲ್ಲರಿಗೆ ಗೊತ್ತೇ ಗೊತ್ತೇ ಇದೆ. ಸಾಗರ ತಾಲೂಕಿನಲ್ಲಿ ವಸಂತ್ ಕುಗ್ವೆ ತಮ್ಮ ಸಾಮಾಜಿಕ ಚಟುವಟಿಕೆಗಳ ಮೂಲಕ ಗಮನ ಸೆಳೆದವರು. ದಲಿತ ಸಂಘರ್ಷ ಸಮಿತಿಯಲ್ಲಿ ಸಕ್ರಿಯವಾಗಿ ಪಾಲ್ಗೊಂಡವರು ಮತ್ತು ಹಲವಾರು ಜನಪರ ಹೋರಾಟಗಳಲ್ಲಿ ತಮ್ಮ ಹಾಡಿನ ಮೂಲಕ ಆ ಹೋರಾಟಕ್ಕೆ ಒಂದು ಕಿಚ್ಚನ್ನು, ಒಂದು ಸ್ಫೂರ್ತಿಯನ್ನು ನೀಡಿದವರು. ಇವತ್ತು ಕಳೆದ ಹಲವು ದಿನಗಳಿಂದ ಭಾರತ ಪೆಹಲ್ಗಾಮ್ನಲ್ಲಿ ಅಮಾಯಕರು ಏನು ಉಗ್ರರ ಗುಂಡಿಗೆ ಬಲಿಯಾದರು, ಅಂಥ ಒಂದು ವರ್ತಮಾನದ ಸ್ಥಿತಿಯ ಸಂದರ್ಭದಲ್ಲಿ ಸೈನಿಕರಂದರೆ ಏನು, ಯುದ್ಧ ಅಂದರೆ ಏನು, ನಮಗೆ ಬೇಕಾಗಿರುವುದು ಶಾಂತಿ, ಈ ಕುರಿತಾಗಿ ಸೈನಿಕರು ಯಾವ ಥರ ನಮಗಾಗಿ ಗಡಿಯಲ್ಲಿ ತಮ್ಮ ಜೀವದ ಹಂಗನ್ನು ತೊರೆದು ಯಾವ ರೀತಿಯಲ್ಲಿ ನಮ್ಮನ್ನು ಕಾಪಾಡ್ತಾರೆ ಎನ್ನುವ ಕುರಿತು ಒಂದು ಸಾಹಿತ್ಯ ಸಾಹಿತ್ಯ ಇರುವಂಥ ಒಂದು ಒಂದು ಗೀತೆಯನ್ನು ತಮ್ಮ ಮುಂದೆ ಪ್ರಸ್ತಾಪ ಪ್ರಸ್ತುತಪಡಿಸ್ತಾ ಇದ್ದಾರೆ ಸರ್.
ಮೋಡದೊಳಗಿನ ಗುಡುಗು ಮಾತಿನೊಳಗಿನ ಬೆಳಗು ಅರ್ಥ ಹುಡುಕುವುದಿಲ್ಲಿ ವ್ಯರ್ಥ ಕಾಣೋ, ಯುದ್ಧವೆಂದರೆ ಬೇರೆ ಭಾಷೆ ಕಾಣೋ. ಮೋಡದೊಳಗಿನ ಗುಡುಗು ಮಾತಿನೊಳಗಿನ ಬೆಳಗು ಅರ್ಥ ಹುಡುಕುವುದಿಲ್ಲಿ ವ್ಯರ್ಥ ಕಾಣೋ, ಯುದ್ಧವೆಂದರೆ ಬೇರೆ ಭಾಷೆ ಕಾಣೋ, ಯುದ್ಧವೆಂದರೆ ಬೇರೆ ಭಾಷೆ ಕಾಣೋ. ಗುಡಿಗಾಗಿ ಸತ್ತರು ಮಡಿಗಾಗಿ ಸತ್ತರು ದೇಶದೊಳಗಿನ ಕೆಲರು ತಿಂದು ತೇಗಿ. ಗುಡಿಗಾಗಿ ಸತ್ತರು ಮಡಿಗಾಗಿ ಸತ್ತರು ದೇಶದೊಳಗಿನ ಕೆಲರು ತಿಂದು ತೇಗಿ. ಗಡಿಯಲ್ಲಿ ಗುಡಿಯಾಗಿ ಇಡಿಯಾಗಿ ನಿಂತರು ನಮ್ಮ ಯೋಧರು ಒಂದೇ ದೇಹವಾಗಿ. ಗಡಿಯಲ್ಲಿ ಗುಡಿಯಾಗಿ ಇಡಿಯಾಗಿ ನಿಂತರು ನಮ್ಮ ಯೋಧರು ಒಂದೇ ದೇಹವಾಗಿ. ಮೋಡದೊಳಗಿನ ಗುಡುಗು ಮಾತಿನೊಳಗಿನ ಬೆಳಗು ಅರ್ಥ ಹುಡುಕುವುದಿಲ್ಲಿ ವ್ಯರ್ಥ ಕಾಣೋ, ಯುದ್ಧವೆಂದರೆ ಬೇರೆ ಭಾಷೆ ಕಾಣೋ, ಯುದ್ಧವೆಂದರೆ ಬೇರೆ ಭಾಷೆ ಕಾಣೋ.
ನುಚ್ಚು ಮುತ್ತುಗಳನ್ನು ಮರೆತು ನಿಂತರು ಅವರು ಹೆತ್ತ ಕನಸುಗಳನ್ನು ಕಟ್ಟಿಹಾಕಿ. ನುಚ್ಚು ಮುತ್ತುಗಳನ್ನು ಮರೆತು ನಿಂತರು ಅವರು ಹೆತ್ತ ಕನಸುಗಳನ್ನು ಕಟ್ಟಿಹಾಕಿ. ನಮ್ಮ ಸುಖ ಸಂಕಟಕ್ಕೆ ಕಾವಲಾದರು ಅಲ್ಲಿ ಎದುರಾದ ಗುಂಪುಗಳ ಕತ್ತು ಹಿಸುಕಿ. ನಮ್ಮ ಸುಖ ಸಂಕಟಕ್ಕೆ ಕಾವಲಾದರು ಅಲ್ಲಿ ಎದುರಾದ ಗುಂಪುಗಳ ಕತ್ತು ಹಿಸುಕಿ. ಮೋಡದೊಳಗಿನ ಗುಡುಗು ಮಾತಿನೊಳಗಿನ ಬೆಡಗು ಅರ್ಥ ಹುಡುಕುವುದಿಲ್ಲಿ ವ್ಯರ್ಥ ಕಾಣೋ. ಯುದ್ಧವೆಂದರೆ ಬೇರೆ ಭಾಷೆ ಕಾಣು. ಗಡಿಯ ಗೂಡಿನ ತುಂಬ ಗುಂಡುಗಳೇ ತುಂಬಿರಲು ಹೆತ್ತ ಕನಸುಗಳನ್ನು ಕಟ್ಟಿಹಾಕಿ ನಮ್ಮ ಯೋಧರು. ಗಡಿಯ ಗೂಡಿನ ತುಂಬ ಗುಂಡುಗಳೇ ತುಂಬಿರಲು ಹೆತ್ತ ಕನಸುಗಳನ್ನು ಕಟ್ಟಿಹಾಕಿ. ಯುದ್ಧವಿಲ್ಲದ ಬುದ್ಧ ಹುಟ್ಟಿ ಬರಲಿ ಮತ್ತೆ, ಯುದ್ಧವಿಲ್ಲದ ಬುದ್ಧ ಹುಟ್ಟಿ ಬರಲಿ ಮತ್ತೆ, ರೆಕ್ಕೆ ಬಡಿಯುತ್ತಿರಲಿ ಜೀವತಂತು, ರೆಕ್ಕೆ ಬಡಿಯುತ್ತಿರಲಿ ಜೀವತಂತು. ಮೋಡದೊಳಗಿನ ಗುಡುಗು ಮಾತಿನೊಳಗಿನ ಬೆಡಗು ಅರ್ಥ ಹುಡುಕುವುದಿಲ್ಲಿ ವ್ಯರ್ಥ ಕಾಣೋ. ಯುದ್ಧವೆಂದರೆ ಬೇರೆ ಭಾಷೆ ಕಾಣು. ಯುದ್ಧವಿಲ್ಲದ ಬುದ್ಧ ಹುಟ್ಟಿ ಬರಲಿ ಮತ್ತೆ, ರೆಕ್ಕೆ ಬಡಿಯುತ್ತಿರಲಿ ಜೀವತಂತು, ರೆಕ್ಕೆ ಬಡಿಯುತ್ತಿರಲಿ ಜೀವತಂತು, ರೆಕ್ಕೆ ಬಡಿಯುತ್ತಿರಲಿ ಜೀವತಂತು.